ಅವ್ರವ್ರದಪ್ಪ, ಅವರಿಬ್ಬರು ಅವ್ರಿಗೆ ಅವ್ರು ಮಾತಾಡ್ರೆ, ಅವ್ರು ಅವ್ರು ಮಾತಾಡ. ಅವ್ರು ಚಾಲೆಂಜ್ ಮಾಡಿದ್ರು ಶಿವಾನಂದ ಪಾಟೀಲ್ರು. ಅದಕ್ಕೆ ಅವರು ಎಸ್, ನಾ ರಾಜೀನಾಮೆ ಕೊಡ್ತೀನಿ, ಅವರು ಕೊಡ್ಲಿ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ಯತ್ನಾಳ್ ಅವರು ಯತ್ನಾಳ್ ಅವರು ಶಿವಾನಂದ ಪಾಟೀಲ್ ಅವ್ರಿಗೆ ಹುಟ್ಟಿದ್ರೆ ರಾಜೀನಾಮೆ ಕೊಡಿ ಅಂತಂದ್ರೆ, ಇವ್ರಿಗೆ ರಾಜೀನಾಮೆ ಕೊಟ್ಟು ಅದನ್ನ ಪ್ರೂವ್ ಮಾಡಿದ್ರು. ಈಗ ಇವರು ಅದನ್ನ ತಗೊಂಡು ಹೋಗ್ತಾರೆ.
ನೀವೆಲ್ಲ ಹೇಳಿ, ನಾನು ಹೇಳ್ತೀನಿ.
ಅಲ್ಲ, ನಿಮ್ ಪಕ್ಷದವ್ರಿಗೆ ಹೇಳಿದಾರೆ ಅವ್ರು.
ಇಲ್ಲ, ನೀವು ಹೇಳಿ, ನಾವು ಹೇಳೋಣ. ಏನಪ್ಪ, ಯಾರ್ಯಾರ ಅಪ್ಪ ಹುಟ್ಟಿದೆ ಅಂತೇಳಿ ಮಾತಾಡಿದ್ಯಪ್ಪ, ಅದಕ್ಕೆ ರಾಜೀನಾಮೆ ಕೊಟ್ಟರು, ನಿಂದು ಹೇಳು ಅಂತ ಹೇಳು.
ಅಲ್ಲ, ಅದು ತಾವೊಂದು ಸವಾಲ್ ಹಾಕಿರ್ತಾರಲ್ಲ, ಅದನ್ನ ಸ್ವೀಕಾರ ಮಾಡ್ಬೇಕು ತಯಾರು.
ಅವ್ರು ಯಾವ ಸವಾಲು ಸ್ವೀಕಾರ ಮಾಡೋದಿಲ್ಲ, ಅದಕ್ಕೆ ಹಾಕ್ಬೇಕು ಅವ್ರು. ಈಗ ಇದು ಶಿವಾನಂದ ಪಾಟೀಲ್ ಸವಾಲು ಸ್ವೀಕಾರ ಮಾಡಿ ರಾಜೀನಾಮೆ ಕೊಟ್ಟು ಎಲೆಕ್ಷನ್ ಮಾಡಿದ್ರಂದ್ರೆ ನಾನು ಹೌದಪ್ಪ ಅಂತಿದ್ದೆ. ಆ ಸವಾಲು ಸ್ವೀಕಾರ ಮಾಡ್ಲಾದ್ರು ಮತ್ತೊಂದು ಸವಾಲು ಹಾಕಿದ್ರಾಗ ಅರ್ಥ ಇಲ್ಲ.
ಇವತ್ತು ಶಿವಾನಂದ ಪಾಟೀಲ್ ಅವ್ರ ಮಗ ಒಂದು ಬೈಟ್ ಕೊಟ್ಟಿದ್ದಾರೆ ಸರ್. ಏನಂತಂದ್ರೆ, ಇದನ್ನ ಇಲ್ಲಿಗೆ ನಿಲ್ಲಿಸಿ, ನೀವು ರಾಜೀನಾಮೆ ಕೊಡೋದಾದ್ರೆ ನೀವು ಹೇಳ್ದಂಗೆ ಲೆಟರ್ ಕೊಡ್ತೀವಿ, ಆದ್ರೆ ಅದೇ ತರ ಕೊಡ್ತೀವಿ, ಬಟ್ ಬಟ್ ನೀವು ಕೊಡ್ಬೇಕು. ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ಮುಂದಿನ ಜನಾಂಗ ಕೂಡ ಇದು ಕಂಟಿನ್ಯೂ ಇರ್ತೈತೆ, ನಮ್ಮ ನಿಮ್ಮ ಮಧ್ಯೆ ಇರ್ತಕ್ಕಂಥ ಡಿಸ್ಪ್ಯೂಟ್ ಅಂತ ಅವ್ರು ಹೇಳ್ಯಾರ.
ಹೇಳಿದ್ದಾರೆ, ಯಾರಿಗೆ ನೋವಾಗುವ ರೀತಿಯ ಮಾತುಗಳು ರಾಜಕಾರಣದಲ್ಲಿ ಇರಬಾರ್ದು, ಯಾರೇ ಆಗಲಿ. ವೈಯಕ್ತಿಕವಾದ ಈ ಹರ್ಟ್ ಆಗ್ತಕ್ಕಂಥ ವಿಚಾರಗಳಲ್ಲಿ ಒಬ್ಬ ರಾಜಕಾರಣಿ ಮಾತುಗಳು ಸಾರ್ವಜನಿಕದಲ್ಲಿ ಚರ್ಚೆ ಆಗ್ತವೆ. ಅದು ಆ ಇತಿಮಿತಿಗಳನ್ನ ಅರಿತು ನಾವು ರಾಜಕಾರಣಿಗಳು ಮಾತಾಡಬೇಕು. ಅದನ್ನ ಯಾಕೋ ಮಿತಿ ಮೀರಿ ನಮ್ಮ ಯತ್ನಾಳ್ ಅವರು ಮಾತಾಡಿದ್ದಾರೆ, ತಪ್ಪು ಹುಟ್ಟಿದ್ರೆ ಇವೆಲ್ಲ ಸರಿಯಾದದ್ದು ಮಾತುಗಳಲ್ಲ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.